ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ನಾನು Gubbachchi Sathish. ಈ ವಿಡಿಯೋದಲ್ಲಿ ನಾನು ಒಂದು ಅಂತಾರಾಷ್ಟ್ರೀಯ ಬೆಸ್ಟ್ ಸೆಲ್ಲರ್ ಪುಸ್ತಕವನ್ನು ಪರಿಚಯಿಸ್ತಾ ಇದ್ದೇನೆ. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋದಲ್ಲಿ ಪರಿಚಯಿಸುತ್ತಿರುವ ಒಂದು ಪುಸ್ತಕ ಅಂತಾರಾಷ್ಟ್ರೀಯ ಖ್ಯಾತ ಲೇಖಕರಾದ ಜೇಮ್ಸ್ ಕ್ಲಿಯರ್ ಅವರ ಅಟಾಮಿಕ್ ಹ್ಯಾಬಿಟ್ಸ್. ನೋಡಿ, ಈ ಪುಸ್ತಕ ಇದು ಜೇಮ್ಸ್ ಕ್ಲಿಯರ್ ಅವರ ಅಟಾಮಿಕ್ ಹ್ಯಾಬಿಟ್ಸ್. ಈ ಪುಸ್ತಕ ಇಂಗ್ಲೀಷಲ್ಲಿ ಬಂದು ಭಾಳ ಫೇಮಸ್ ಆಗಿ ಇದುವರೆಗೂ ಹತ್ತು ಲಕ್ಷಕ್ಕೂ ಹೆಚ್ಚು ಪ್ರತಿಗಳು ಮಾರಾಟವಾಗಿವೆ ಅನ್ನುವ ಒಂದು ನಿಖರವಾದ ಮಾಹಿತಿ ಇದೆ. ಈ ಪುಸ್ತಕ ಕನ್ನಡಕ್ಕೆ ಡಾಕ್ಟರ್ ಶಿವಾನಂದ ಬೇಕಲ್ ಅವರ ಅನುವಾದದಲ್ಲಿ ಅಟಾಮಿಕ್ ಹ್ಯಾಬಿಟ್ಸ್ ಅಂತಲೇ ಪ್ರಕಟ ಆಗಿದೆ. ಈ ಪುಸ್ತಕ ಅಂತಾರಾಷ್ಟ್ರೀಯ ಬೆಸ್ಟ್ ಸೆಲ್ಲರ್, ಚಿಕ್ಕ ಬದಲಾವಣೆ ಅಸಾಧಾರಣ ಪರಿಣಾಮ ಅಂತ ಅಂದ್ಬಿಟ್ಟು ಈ ಪುಸ್ತಕದ ಒಂದು ಸಬ್ ಟೈಟಲ್. ಉತ್ತಮ ಅಭ್ಯಾಸಗಳನ್ನು ವಿಕಸನಗೊಳಿಸಿ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುವುದಕ್ಕಿರುವ ಸುಲಭ ಮತ್ತು ಅನನ್ಯ ವಿಧಾನ ಈ ಪುಸ್ತಕದಲ್ಲಿ ನೀಡಲಾಗಿದೆ. ಈ ಪುಸ್ತಕದ ಒಂದು ಬೆನ್ನುಡಿಯಿಂದ ಒಂದು ಬಹುಮುಖ್ಯವಾದ ಒಂದು ಮಾತನ್ನು ಹೇಳಬೇಕಂತಂದರೆ, ಪ್ರತಿದಿನ ಒಂದು ಪ್ರತಿಶತ ಪ್ರಗತಿ ಹೊಂದುವ ಕ್ರಾಂತಿಕಾರಿ ವಿಧಾನ ಅಂತ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ಪ್ರತಿದಿನ ಒಂದು ಪ್ರತಿಶತ ಪ್ರಗತಿ ಹೊಂದುವ ಕ್ರಾಂತಿಕಾರಿ ವಿಧಾನ. ಒಂದೇ ಒಂದು ಪರ್ಸೆಂಟ್ ಜೈ ಡೈಲಿ ಇಂಪ್ರೂವ್ ಆಗ್ತಾ ಹೋಗ್ಬೇಕಂತ ಜನರು ಯೋಚಿಸುವುದೇ ಹಾಗೆ. ನೀವು ನಿಮ್ಮ ಬದುಕನ್ನು ಬದಲಿಸಲು ಬಯಸಿದರೆ ಬಹುದೊಡ್ಡ ರೀತಿಯಲ್ಲಿ ಯೋಚಿಸಬೇಕಂತೆ. ಆದರೆ ಅಭ್ಯಾಸಗಳ ಕುರಿತಂತೆ ವಿಶೇಷಜ್ಞರು, ಜಗತ್ತಿನಾದ್ಯಂತ ಖ್ಯಾತನಾಮರೂ ಆದ ಜೇಮ್ಸ್ ಕ್ಲಿಯರ್ ಬೇರೊಂದು ವಿಧಾನವನ್ನು ಕಂಡುಹಿಡಿದಿದ್ದಾರೆ. ಅವರ ಪ್ರಕಾರ ವಾಸ್ತವಿಕ ಬದಲಾವಣೆ ಸಹಸ್ರಾರು ಚಿಕ್ಕ ಚಿಕ್ಕ ನಿರ್ಣಯಗಳ ಸಂಯುಕ್ತ ಪ್ರಭಾವದಿಂದ ನಡೆಯುತ್ತದೆ. ಚಿಕ್ಕ ನಿರ್ಣಯಗಳಲ್ಲಿ ಪ್ರತಿನಿತ್ಯ ಎರಡು ಪುಷಪ್ ಮಾಡುವುದು, ಐದು ನಿಮಿಷ ಮುಂಚಿತವಾಗಿ ಏಳುವುದು, ಒಂದು ಪುಟದಷ್ಟು ಹೆಚ್ಚು ಓದುವಂತಹ ಉದಾಹರಣೆಗಳನ್ನು ಅವರು ನೀಡುತ್ತಾರೆ. ಅದನ್ನೇ ಅವರು ಅಟಾಮಿಕ್ ಹ್ಯಾಬಿಟ್ಸ್ ಎಂದು ಕರೆಯುತ್ತಾರೆ. ತಮ್ಮ ಈ ಕ್ರಾಂತಿಕಾರಿ ಪುಸ್ತಕದಲ್ಲಿ ಜೇಮ್ಸ್ ಕ್ಲಿಯರ್ ಬದುಕಿನ ಚಿಕ್ಕ ಬದಲಾವಣೆಗಳು ಕೊನೆಗೂ ಹೇಗೆ ಬದುಕನ್ನು ಬದಲಿಸುತ್ತದೆ ಎಂಬುದನ್ನು ವಿಶದಪಡಿಸುತ್ತಾರೆ. ಅವರು ಹೇಳುವ ಸುಲಭ ತಂತ್ರಗಳು ಯಾರದೇ ಬದುಕಿನಲ್ಲಿನ ಅಸ್ತವ್ಯಸ್ ಅಸ್ತವ್ಯಸ್ತತೆಯನ್ನು ಕ್ರಮಬದ್ಧಗೊಳಿಸಿ ಅದನ್ನು ಅಪೇಕ್ಷಿತ ಮಟ್ಟದಲ್ಲಿ ಸುಲಭವಾಗಿಸುತ್ತದೆ. ಈ ತಾಂತ್ರಿಕತೆಗಳಲ್ಲಿ ಅವರು ಅಭ್ಯಾಸಗಳನ್ನು ಕ್ರಮಬದ್ಧಗೊಳಿಸಲು ಮರೆತುಬಿಟ್ಟ ಕಲೆ, ಎರಡು ನಿಮಿಷದ ನಿಯಮದ ಅಪ್ರತ್ಯಕ್ಷ ಶಕ್ತಿ ಹಾಗೂ ಗೋಲ್ಡಿಲಾಕ್ಸ್ ವಲಯದಲ್ಲಿ ಪ್ರವೇಶಿಸುವ ಜಾಣ್ಮೆಗಳ ಉಲ್ಲೇಖವನ್ನು ಮಾಡುತ್ತಾರೆ. ಆಧುನಿಕ ಮನೋವಿಜ್ಞಾನ ಮತ್ತು ನ್ಯೂರೋಸೈನ್ಸ್ನ ಆಳವಾದ ಶೋಧದ ಆಧಾರದಲ್ಲಿ ಈ ಚಿಕ್ಕ ಬದಲಾವಣೆಗಳು ಹೇಗೆ ಮುಖ್ಯವಾಗುತ್ತವೆ ಎಂಬುದನ್ನು ಅವರು ವಿಶದಪಡಿಸುತ್ತಾರೆ. ಜೊತೆಗೆ ಅವರು ಒಲಿಂಪಿಕ್ ಸ್ವರ್ಣ ಪದಕ ವಿಜೇತರನ್ನು, ಶ್ರೇಷ್ಠ ಮಟ್ಟದ ಸಿಇಒ ಹಾಗೂ ಪ್ರಖ್ಯಾತ ವಿಜ್ಞಾನಿಗಳ ಪ್ರೇರಕ ಕಥೆಗಳನ್ನು ಹೇಳುತ್ತಾರೆ. ಉತ್ಪಾದನೆ ಉತ್ಸಾಹಿತರನ್ನಾಗಿಸಲು ಮತ್ತು ಪ್ರಸನ್ನಚಿತ್ತರನ್ನಾಗಿಸಲು ಪ್ರಸನ್ನಚಿತ್ತರಾಗಿರಲು ಚಿಕ್ಕ ಅಭ್ಯಾಸಗಳನ್ನು ಹೇಗೆಲ್ಲ ಅಂತಹ ವ್ಯಕ್ತಿಗಳು ಅಳವಡಿಸಿಕೊಂಡರು ಎಂಬುದನ್ನು ಅವರು ವಿವರಿಸಿದ್ದಾರೆ. ಬಹಳ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಚಿಕ್ಕ ಬದಲಾವಣೆ ನಿಮ್ಮ ವೃತ್ತಿ ಜೀವನವನ್ನು, ಸಂಬಂಧಗಳನ್ನು ಮತ್ತು ಬದುಕನ್ನು ಹೇಗೆ ಬದಲಾಯಿಸಬಹುದೆಂದು ಹೇಳುತ್ತದೆ. ಇನ್ನು ಈ ಪುಸ್ತಕದ ಬೆನ್ನುಡಿಯಲ್ಲಿ ಬೇರೆ ಬೇರೆ ಖ್ಯಾತ ಲೇಖಕರು ಈ ಪುಸ್ತಕದ ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಟಾಮ್ ಅಂದರೆ ಏನು ಮತ್ತು ಹ್ಯಾಬಿಟ್ಸ್ ಅಂದರೆ ಏನು ಅಂತ ಒಂದು ಸಣ್ಣ ಪರಿಚಯ ಕೊಟ್ಟಿದ್ದಾರೆ ಪುಸ್ತಕದ ಆರಂಭದಲ್ಲೇ. ಅಟಾಮಿಕ್ ಅಟಾಮಿಕ್ ಅಂದರೆ ಏನು, ಅಟಾಮಿಕ್ ಹ್ಯಾಬಿಟ್ಸ್ ಅಂತ ಈ ಪುಸ್ತಕದ ಹೆಸರು. ಅಟಾಮಿಕ್ ಅಂದರೆ ಏನು? ಯಾವುದೇ ವಸ್ತುವಿನ ಅತ್ಯಂತ ಸಣ್ಣ ತುಣುಕು ಯಾವುದೇ ದೊಡ್ಡ ವಸ್ತುವಿನ ಅತ್ಯಂತ ಚಿಕ್ಕ ಅಂಶ, ಅದನ್ನು ಅಟಾಮಿಕ್ ಅಂತ ಕರೀತಾರೆ. ಅತೀವ ಚೈತನ್ಯ ಅಥವಾ ಶಕ್ತಿಯ ಅಸೀಮಿತ ಸ್ರೋತ ಅಂತ ಹೇಳ್ತಾರೆ ಇಲ್ಲಿ. ಅತೀವ ಚೈತನ್ಯ ಅದನ್ನು ಅಟಾಮಿಕ್ ಅಂತ ಹೇಳ್ಬೋದು. ಹ್ಯಾಬಿಟ್ ಒಂದು ವಾಡಿಕೆಯ ಅಥವಾ ಅಭ್ಯಾಸವನ್ನು ನಿಯಮಿತವಾಗಿ ಮಾಡುವುದು, ಯಾವುದೇ ವಿಶೇಷ ಸ್ಥಿತಿಯಲ್ಲಿ ತನ್ನಿಂದ ತಾನೇ ನಡೆಯುವ ಪ್ರಕ್ರಿಯೆ ಅಂತ ಒಂದು ಹ್ಯಾಬಿಟ್ ಅಂದರೆ. ಇವೆರಡು ಪದ ಎರಡು ಪದಗಳ ಅರ್ಥವನ್ನು ಅಟಾಮಿಕ್ ಮತ್ತು ಹ್ಯಾಬಿಟ್ ಅರ್ಥ ಮಾಡಿಕೊಂಡ್ರೆ ನೀವು ಎಷ್ಟು ಜೀವನದಲ್ಲಿ ಮುಂದೆ ಬದಲಾವಣೆಗಳನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಸಾಧಾರಣವಾಗಿ ಸಾಧಿಸ್ಬೋದು ಅಂತ ಈ ಪುಸ್ತಕ ಅಟಾಮಿಕ್ ಹ್ಯಾಬಿಟ್ಸ್ ಹೇಳ್ತಾ ಇದೆ. ಅನುಕ್ರಮಣಿಕೆ ಅಂದರೆ ನೀವು ಪರಿವಿಡಿ ನೋಡಿದ್ರೆ ಮೊದಲನೇದರಲ್ಲಿ ಪರಿವಿಡಿ ಆ ಪ್ರಸ್ತಾವನೆ ಇದೆ, ನನ್ನ ಕತೆ ಅಂತ. ಅದು ಜೇಮ್ಸ್ ಕ್ಲಿಯರ್ ಅವರು ಹೇಗೆ ಈ ಪುಸ್ತಕ ಬರೆದರು, ಏನೆಲ್ಲ ಈ ಪುಸ್ತಕದಲ್ಲಿ ಇದೆ ಅನ್ನೋದನ್ನು ಪ್ರಸ್ತಾವನೆಯಲ್ಲಿ ಹೇಳಿದ್ದಾರೆ. ಆಮೇಲೆ ಈ ಪುಸ್ತಕ ಹಲವಾರು ಉಪ ಅಧ್ಯಾಯಗಳಾಗಿ ವಿಂಗಡಿಸಲಾಗಿದೆ. ಮೂಲಭೂತ ಸಿದ್ಧಾಂತ ಅಂತ ಒಂದು ಅಧ್ಯಾಯ, ಯಾಕೆ ಚಿಕ್ಕ ಚಿಕ್ಕ ಬದಲಾವಣೆಗಳು ದೊಡ್ಡ ಮಾರ್ಪಾಡಿಗೆ ಕಾರಣವಾಗುತ್ತವೆ ಅಂತ ಒಂದು ಮೇಯ್ನ್ ಅಧ್ಯಾಯ. ಅದರಲ್ಲಿ ಅಟಾಮಿಕ್ ಹ್ಯಾಬಿಟ್ಸ್ಗಳ ಚಮತ್ಕಾರಿಕ ಶಕ್ತಿ, ನಿಮ್ಮ ಅಭ್ಯಾಸಗಳು ಹೇಗೆ ನಿಮ್ಮನ್ನು ಗುರುತು ಹಿಡಿಯಲು ಸಹಕಾರಿ, ನಾಲ್ಕು ಸರಳ ವಿಧಾನಗಳಿಂದ ಹೇಗೆ ಉತ್ತಮ ಅಭ್ಯಾಸಗಳು ಸಾಧ್ಯ ಅನ್ನೋದನ್ನು ಈ ಮೂಲಭೂತ ಸಿದ್ಧಾಂತ ಅನ್ನುವ ಒಂದು ಅಧ್ಯಾಯದಲ್ಲಿ ಹೇಳಲಾಗಿದೆ. ಆಮೇಲೆ ಆನಂತರ ಮೊದಲನೆಯ ನಿಯಮ, ಇವನ್ನು ಇದನ್ನು ಸ್ಪಷ್ಟವಾಗಿಸಿ ಅಂತ. ಆ ವ್ಯಕ್ತಿ ಸರಿಯಾಗಿದ್ದಾರೆ ಅನ್ನಿಸಲಿಲ್ಲ, ಹೊಸ ಅಭ್ಯಾಸವನ್ನು ಶುರು ಮಾಡುವುದಕ್ಕಿರುವ ಶ್ರೇಷ್ಠತಮ ವಿಧಾನ, ಪ್ರೇರಣೆಯ ಅಧಿಕ ಮೌಲ್ಯಾಂಕನ, ಪರಿಸರವೇ ಹೆಚ್ಚು ಪ್ರಭಾವಶಾಲಿ ಅಂತ ಇದೆ, ಆತ್ಮ ನಿಯಂತ್ರಣದ ರಹಸ್ಯ. ಸೊ ಇದು ಮೊದಲನೆಯ ನಿಯಮ. ಎರಡನೇ ನಿಯಮ, ಇವ ಇದನ್ನು ಆಕರ್ಷವಾಗಿಸಿ ಅಂತ. ಅಭ್ಯಾಸವನ್ನು ಅನಿವಾರ್ಯವಾಗಿಸುವುದು ಹೇಗೆ, ನಿಮ್ಮ ಅಭ್ಯಾಸಗಳಿಗೆ ಆಕಾರ ನೀಡುವಲ್ಲಿ ಬಂಧು ಮಿತ್ರರ ಪಾತ್ರ, ನಿಮ್ಮ ಕೆಟ್ಟ ಅಭ್ಯಾಸಗಳ ಕಾರಣ ಹುಡುಕಿ ಸರಿಪಡಿಸುವ ಕ್ರಮ, ಇದು ಎರಡನೆಯ ನಿಯಮ. ಅದೇ ರೀತಿ ಮೂರನೇ ನಿಯಮಕ್ಕೆ ಬಂದರೆ, ನಿಧಾನವಾಗಿ ನಡೆಯಿರಿ, ಆದರೆ ಹಿಂದಕ್ಕೆ ಚಲಿಸುವುದು ಬೇಡ, ಅತ್ಯಂತ ಕಡಿಮೆ ಪ್ರಯಾಸದ ನಿಯಮ, ಎರಡು ನಿಮಿಷ ನಿಯಮದಿಂದ ವಿಳಂಬ ನೀತಿಯನ್ನು ತಡೆಗಟ್ಟುವುದು, ಉತ್ತಮ ಅಭ್ಯಾಸ ಅನಿವಾರ್ಯವೂ ಕೆಟ್ಟ ಅಭ್ಯಾಸ ಅಸಾಧ್ಯವೂ ಆಗಿಸುವುದು ಹೇಗೆ, ಉತ್ತಮ ಅಭ್ಯಾಸ ಅನಿವಾರ್ಯವೂ ಕೆಟ್ಟ ಅಭ್ಯಾಸ ಅಸಾಧ್ಯವೂ ಆಗಿಸುವುದು ಹೇಗೆ. ಮತ್ತು ನಾಲ್ಕನೇ ನಿಯಮಕ್ಕೆ ಬಂದಾಗ ಇದನ್ನು ಸಂತೋಷಪ್ರದವಾಗಿಸಿ ಅಂತ, ವರ್ತನೆ ಬದಲಿಸಿರುವ ಮೂಲಭೂತ ನಿಯಮ, ಪ್ರತಿನಿತ್ಯ ಉತ್ತಮ ಅಭ್ಯಾಸಕ್ಕೆ ಜೋತು ಬೀಳುವುದು ಹೇಗೆ, ಒಬ್ಬ ಜವಾಬ್ದಾರಿ ಸಂಗಾತಿ ಎಲ್ಲ ಬಾಧ್ಯತೆಗಳನ್ನು ಹೇಗೆ ಬದಲಿಸಬಲ್ಲಲು ಅನ್ನೋದು ಒಂದು ನಾಲ್ಕನೇ ನಿಯಮ. ಆಮೇಲೆ ಉನ್ನತ ಯುಕ್ತಿಗಳು ಅಂತ ಒಂದು ಅಧ್ಯಾಯ ಇದೆ. ಹೇಗೆ ಎಲ್ಲವೂ ಒಳ್ಳೆಯದಾಗುವುದರಿಂದ ಮುಂದಕ್ಕೆ ಸಾಗಿ ವಾಸ್ತವದಲ್ಲಿ ಮಹಾನತೆ ಸಾಧಿಸುವುದು ಅಂತ. ಪ್ರತಿಭೆಯ ನಿಜವಾದ ಸತ್ಯಗಳು, ಜೀನಿಗಳು ಯಾವಾಗ ಮಾನ್ಯವಾಗುತ್ತವೆ ಮತ್ತು ಯಾವಾಗ ಮಾನ್ಯವಾಗುವುದಿಲ್ಲ. ಗೋಲ್ಡಿಲಾಕ್ಸ್ ನಿಯಮ ಅಂತ, ಇದು ಬೆನ್ನುಡಿನಲ್ಲಿ ಬಂದಿತ್ತಲ್ಲ, ಈ ಗೋಲ್ಡಿಲಾಕ್ಸ್ ನಿಯಮಕ್ಕೆ ಹೇಗೆ ಸೇರುವುದು ಅಂತ. ಯಾವುದೇ ರೀತಿಯಲ್ಲಿ ಬದುಕಿನಲ್ಲೂ ಕಾರ್ಯದಲ್ಲೂ ಪ್ರೇರಿತರಾಗಿರುವುದು, ಒಳ್ಳೆಯ ಅಭ್ಯಾಸಗಳನ್ನು ಅನುಸರಿಸುವಲ್ಲಿ ಅಶಕ್ತತೆ, ಇದ್ರ ಬಗ್ಗೆ ಒಂದು ಅಧ್ಯಾಯ ಇದೆ. ಉಪಸಂಹಾರ, ಫಲಿತಾಂಶ ಕೊನೆಯ ತನಕ ಉಳಿಯುವ ರಹಸ್ಯ, ಪುಸ್ತಕದ ಅಂತಿಮ ಭಾಗದಲ್ಲಿ ಉಪಸಂಹಾರ ಇದೆ. ಫಲಿತಾಂಶ ಕೊನೆಯ ತನಕ ಉಳಿಯುವ ರಹಸ್ಯ ಏನು ಅನ್ನೋದು ಕೊಟ್ಟಿದ್ದಾರೆ. ಪರಿಶಿಷ್ಟ ಒಂದು ಕಡೆಯಲ್ಲಿ ಇದೆ. ಅದರಲ್ಲಿ ಮುಂದೆ ನೀವು ಏನನ್ನು ಓದಲು ಬಯಸುತ್ತೀರಿ ಎನ್ನುವ ಒಂದು ಅಧ್ಯಾಯ, ನಾಲ್ಕು ನಿಯಮಗಳ ಚಿಕ್ಕ ಪಾಠ, ಉದ್ಯಮಗಳಲ್ಲಿ ಈ ಉಪಾಯಗಳನ್ನು ಹೇಗೆ ಅಳವಡಿಸುವುದು, ಮಕ್ಕಳ ಪಾಲನೆಯಲ್ಲಿ ಈ ಉಪಾಯಗಳನ್ನು ಹೇಗೆ ಅಳವಡಿಸುವುದು, ಆದ ಆಭಾರ ಮನ್ನಣೆ ಮತ್ತು ಲೇಖಕರ ಬಗೆಗೆ ಅಂತ ಅಂದ್ಬಿಟ್ಟು thanks ಮತ್ತು ಆ ಥರ ಬಗ್ಗೆ ಎಲ್ಲ ಕಡೆ ಪುಟಗಳಲ್ಲಿದೆ. ಸುಮಾರು ಸ್ನೇಹಿತರೆ ಇನ್ನೂರ ಎಪ್ಪತ್ತೆರಡು ಪುಟಗಳಲ್ಲಿ ಈ ಪುಸ್ತಕದ ಒಂದು ವ್ಯಾಪ್ತಿ ಹರಡಿದೆ. ಈ ಪುಸ್ತಕದ ಹಲವಾರು ಭಾಗವನ್ನು ಓದಿ ನಾನು ಕೂಡ ನನ್ನ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣ ಬದಲಾವಣೆ, ಚಿಕ್ಕ ಚಿಕ್ಕ ಬದಲಾವಣೆ ಮುಂದೊಂದು ದಿನ ಅಸಾಧಾರಣ ಪರಿಣಾಮ ಬೇರೆ ನಿಮ್ಮ ಜೀವನ, ನಿಮ್ಮ ಬದುಕು ಬದಲಾಗುವ ಎಲ್ಲ ಸಾಧ್ಯತೆಗಳು ಇದೆ. ಇದು ಅಟಾಮಿಕ್ ಹ್ಯಾಬಿಟ್ಸ್ನ ಪುಸ್ತಕದ ಒಂದು ಪರಿಚಯ ಅಷ್ಟೇ. ಇದನ್ನು ಪುಸ್ತಕನ ನಾನೆಲ್ಲ ಹೇಳೋದಕ್ಕಾಗಲ್ಲ, ಇದರಲ್ಲಿ ಏನಿದೆ ಅಂತ ನೀವೇ ಓದಬೇಕಾಗತ್ತಾ. ಇಷ್ಟಂತೂ ಹೇಳಬಲ್ಲೆ, ಇದು ನಿಮಗೆ ಖಂಡಿತ ಉಪಯೋಗಕ್ಕೆ ಬರುತ್ತೆ. ಈ ಪುಸ್ತಕದ ಮೌಲ್ಯ ಕನ್ನಡದಲ್ಲಿ ಇರೋದು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಮಂಜುಳ್ ಇಂಡಿಯಾ ಡಾಟ್ ಕಾಮ್ ಅವರು, ಮಂಜುಳ್ ಪಬ್ಲಿಕೇಶನ್ಸ್ ಅವರು ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕ ನಿಮಗೆ ಬೇಕಂದರೆ ನೀವು ನನ್ನ double nine eight double six nine two three four two ಈ ನಂಬರಿಗೆ ವಾಟ್ಸಪ್ ಮಾಡ್ಬೋದು ನಿಮ್ಮ ವಿಳಾಸವನ್ನು. ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಪುಸ್ತಕದ ಇಂಗ್ಲೀಷ್ ಮತ್ತು ಕನ್ನಡ, ಯಾಕಂದರೆ ಕನ್ನಡದ ಅನುವಾದ ಅಂದಾಗ ಯಥಾವತ್ತು ತುಂಬ ಚೆನ್ನಾಗಿ ಅನುವಾದ ಬಂದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ಪುಸ್ತಕ ಶಿವಾನಂದ ಬೇಕಲ್ ಅವರು ಸಾಕಷ್ಟು ಪುಸ್ತಕಗಳನ್ನ ಕನ್ನಡಕ್ಕಾಗಲೇ ಅನುವಾದ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಇಲ್ಲ ಸಿಂಪಲ್ ಇಂಗ್ಲೀಷಲ್ಲಿರೋದನ್ನ ನಾನು ಓದ್ಕೋತೀನಿ ಅಂದರೆ ನೀವು ಅದನ್ನು ಕೂಡ ಓದ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎರಡರ ಲಿಂಕನ್ನು ಕೂಡ ಹಾಕಿರ್ತೀನಿ, ನಿಮಗೆ ಯಾವುದನ್ನು ಬೇಕಾದರೂ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಆ ಪುಸ್ತಕವನ್ನು ಯಾವುದೇ ಭಾಷೆಯಲ್ಲಿ English ಅಥವಾ ಕನ್ನಡ ಕೊಂಡು ಓದ್ಬೋದು. ಈ ಪುಸ್ತಕದ ಪರಿಚಯ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಮತ್ತು ಲೈಕ್ ಮಾಡಿ. ಏನು ಅನ್ನಿಸ್ತೋ ಈ ಪುಸ್ತಕ ಆಲ್ರೆಡಿ ಓದಿದರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ, ಅಥವಾ ಈ ಪುಸ್ತಕ ಯಾರಿಗಾದ್ರೂ ನಿಮ್ಮ ಸ್ನೇಹಿತರಿಗೆ ಉಪಯೋಗಕ್ಕೆ ಬರುತ್ತೆ ಅಂದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.